ನನಗೆ ಇದು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ, ಹೇಳಲೇ ಇಲ್ಲ ಅಮ್ಮ ನಿನಗೆ. ಏನ್ ಪ್ರೀತಿಸ್ತಾರಮ್ಮ, ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ನೀವೆಲ್ಲ ಪಡಿಲಿಕ್ಕೆ. ಆ ಅಂತ ಅಮ್ಮನಿಗೆ ಬೇಜಾರ್ ಮಾಡ್ತಿ ಬಂದ, ನೋವುಂಟು ಮಾಡ್ತೀಯ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ. ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯಲ್ಲ ಕಂದ, ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನನ್ನ ತೊಳೆದು ಡಾಕ್ಟರ್ಸ್ ನಿನ್ನನ್ನ ತೊಳೆದು ಬಟ್ಟೆನಲ್ಲಿ ಸುತ್ತಬಿಟ್ಟು, ಕಣ್ಮುಚ್ಚ, ಬಟ್ಟೆನಲ್ಲಿ ಸುತ್ತಿ ಡಾಕ್ಟ್ರು ಅಮ್ಮನ ಕೊಟ್ಟಿರ್ತಾರೆ. ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನನ್ನ ಹಂಗೆ ತಪ್ಕೊಂಡು ಪಳಪಳ ಅಂತ ಹತ್ಬಿಟ್ಟಿರ್ತಾರೆ. ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದೀಯಾ ಅಂತ, ಖುಷಿ ಮಗ ನೀನ್ ಬಂದಿದೀಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ. ಅಮ್ಮನ್ ಕಣ್ಣೀರ್ ಏನಾದ್ರೂ ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ್ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ, ಕಂದ ನಿನಗೋಸ್ಕರ ಬದುಕ್ತೀನಿ ಕಂದ, ನಿನಗೋಸ್ಕರ ಬದುಕ್ತೀನಿ ಮಗನೇ. ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನನ್ನ ಕಂಡ್ರೆ, ಆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ. ನೀನ್ ಹುಟ್ಟಿದ ಮೇಲೆ ನೀನ್ ಯಾವಾಗ ಮಲಗ್ತಾ ಇದ್ದೋ ಅಮ್ಮ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡ್ಬಿಡವಳು. ನೀನ್ ಯಾವಾಗ ಅಮ್ಮ ಅಂತ ಎದಳ್ತಾ ಇದ್ದೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರೋವಳು ಅಮ್ಮ. ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ. ಅದೃಷ್ಟ ಮಾಡಿದವ್ರಿಗೆ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೇಲಿ ಸಿಗೋದು. ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗ್ ಜ್ಞಾಪಕನೇ ಇಲ್ಲ. ನಿನಗೆಲ್ಲ ಸ್ನಾನ ಮಾಡಿಸಿ, ಕಣ್ಮುಚ್ಚ, ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ. ಅವಾಗ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ಟಿರ್ತೀಯ ನೀನು. ಕಿರ್ಚ್ಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಡೈಪರ್ ಅಲ್ಲಿ ಸುಸ್ಸು ಪಾಟಿ ಮಾಡ್ಕೊಂಡ್ಬಿಟ್ಟಿದೀಯ. ಅಮ್ಮ ನಿನ್ನನ್ನ ಸುಸ್ಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ.
ಆ ಅಷ್ಟು ಪ್ರೀತಿಸೋ ಅಮ್ಮನ್ನ ನೀನು ರೇಗೋದು, ಬೇಜಾರ್ ಮಾಡೋದು, ಗಲಾಟೆ ಮಾಡೋದು ಮಾಡ್ಬಾರ್ದಮ್ಮ. ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೆಗಾಲ್ ಇಟ್ಟಿಯಲ್ಲ, ಅಂಬೆಗಾಲ್ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿರ್ತಾರಲ್ಲೇ, ಏ ನನ್ ಮಗ ಅಂಬೆಗಾಲ್ ಇಟ್ಬಿಟ್ಟ, ನನ್ನ ಮಗ ಅಂಬೆಗಾಲ್ ಇಟ್ಬಿಟ್ಟ, ನನ್ ಮಗ ಹೆಜ್ಜೆ ಇಟ್ಬಿಟ್ಟ, ಸ್ವೀಟ್ ತಂದು ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾರಮ್ಮ ಅಮ್ಮ. ನೀನೇನು ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ, ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ. ಆ ಅಂತ ಅಮ್ಮನಿಗೆ ಬೇಜಾರ್ ಮಾಡೋದು, ಯಾರ ಅಮ್ಮನಿಗೆ ಬೇಜಾರ್ ಮಾಡ್ತಾರೋ ಅವ್ರು ಉದ್ಧಾರ ಆಗಲ್ಲ. ದೊಡ್ಡವರಾದ್ಮೇಲೆ ಅವ್ರಿಗೆ ಕಟ್ಟಿಟ್ಟ ಬುತ್ತಿ, ಕಷ್ಟ ಪಡೋದು, ಬೇಜಾರ್ ಮಾಡಬಾರ್ದು. ಕಣ್ಮುಚ್ಚಮ್ಮ. ನೀವೆಲ್ಲ ಗೊತ್ತಿದ್ದೋ ಗೊತ್ತಿಲ್ದಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರ್ ಮಾಡಿರ್ತೀರಾ. ಇಲ್ಲಿಂದಾನೇ ಸಾರಿ ಹೇಳ್ಬೇಕೆಲ್ಲಾರು ಅಮ್ಮನಿಗೆ, ಇಲ್ಲಿಂದಾನೇ ಸಾರಿ ಹೇಳ್ಬೇಕೆಲ್ಲ, ಕಣ್ ಮುಚ್ಕೊಂಡು ಇಲ್ಲಿಂದಾನೇ ಸಾರಿ ಹೇಳ್ಬೇಕು. ಎಮೋಷನ್ಸ್ ಬೆಲೆ ಇಲ್ಲ. ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ, ಕೂತ್ಕೊಂಡು ನಗ್ತಾ ಇದ್ದಾರೆ ಇಲ್ಲಿ. ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ, ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ. ಕಣ್ ಮುಚ್ಕೊಂಡು ಕೂತ್ಕೊಳ್ಳಮ್ಮ. ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದ್ದಾರೆ, ನನ್ ಸೇವೆ ಮಾಡಕ್ಕೆ ಇರೋದವ್ರು ಅಂತ. ಅಂತವ್ರಿಗೆ ಏನು ಅನ್ಸೋದೇ ಇಲ್ಲ. ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ, ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ. ಲೇ, ನಿಮ್ ಮನೆಯಲ್ಲಿ ಫಸ್ಟ್ ಎದೊಳೋದು ಅಮ್ಮ ಕಣೋ, ಲಾಸ್ಟ್ ಮಲಗೋದು ಅಮ್ಮ. ಕರೋನಾ ಟೈಮಲ್ಲಿ ನಿನಗ್ ರಜಾ ಸಿಕ್ತು, ನಿಮ್ಮ ಅಪ್ಪನಿಗ್ ರಜಾ ಸಿಕ್ತು, ಎಲ್ಲಾರ್ಗೂ ರಜಾ ಸಿಕ್ತು, ಪಾಪ ಅಮ್ಮನಿಗ್ ರಜಾ ಸಿಗಲೇ ಇಲ್ಲ ಮಗ. ಆ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು, ಬೇಜಾರ್ ಮಾಡೋದು. ಅಮ್ಮನಿಗೆ ಇಲ್ಲಿಂದಾನೇ ಸಾರಿ ಹೇಳ್ಬೇಕೆಲ್ಲ, ಗೊತ್ತಾಗುತ್ತೆ ಅಮ್ಮನಿಗೆ. ಸಾರಿ ಹೇಳ್ಬೇಕು, ಇಲ್ಲಿಂದಾನೇ ಸಾರಿ ಹೇಳ್ಬೇಕು. ಸಾರಿ ಹೇಳಿ, ಇಲ್ಲಿಂದಾನೇ ಕೂತ್ಕೊಂಡು ಹೃದಯದ ಅಂತರಾಳದಿಂದ ಸಾರಿ ಹೇಳಿ, ಕೇಳಿಸ್ತದೆ ಅಮ್ಮನಿಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲೊಂದು ನೋಡ್ರಿ, ಇವರು ಯಾವ ಶಾಲೆಯಾರದಾರೋ ಗೊತ್ತಿಲ್ಲ. ನಿಜವಾಗ್ಲೂ ಇವ್ರಿಗೊಂದು ನಾನು ಮನಸ್ಸಾರೆ ಒಂದು ಸೆಲ್ಯೂಟ್ ಹೊಡಿತೀನಿ ರೀ ಇವ್ರಿಗೆ. ಮಕ್ಕಳ ಮನಸ್ಸು ಪರಿವರ್ತನೆ ಮಾಡಾಕ ಇವರೊಂದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡ್ಯಾರ ನೋಡ್ರಿ. ಎಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ಯಾರ. ಇಡೀ ಸಮೂಹವನ್ನು ಅವರು ಮಂತ್ರಮುಗ್ಧವನ್ನಾಗಿಸುವಂಥ ಒಂದು ಕಾರ್ಯಕ್ರಮ ಮಾಡ್ಯಾರ. ಪ್ರತಿಯೊಬ್ಬರ ಮಗುವಿನ ಕಣ್ಣಾಗ ನೀರು ಬಂದವು. ತಂದೆ ತಾಯಿಗೆ ಕಾಡಿಸುವಂಥ ಮಕ್ಕಳಿಗೆ, ಒಂದು ಟೀನೇಜ್ನೊಳಗೆ ಮಕ್ಕಳು ತಪ್ಪು ಮಾಡ್ತಾವೆ. ಆದ್ರೆ ಅವರು ಇಡೀ ಸಮ ಸಮೂಹದಲ್ಲಿ ಸಂಮೋಹನಗೊಳಿಸುವಂಥ ಒಂದು ಕಾರ್ಯಕ್ರಮ, ಬರೀ ಕಣ್ಣು ಮುಚ್ಕೊಂಡು ಅವರು ಮನಸ್ಸು ಪರಿವರ್ತನೆ ಮಾಡುವಂಥ ಒಂದು ಕಾರ್ಯಕ್ರಮ ಇದು ಮಾಡಿದ್ದು ಎಲ್ಲ ಟೀಚರ್ಸ್ಗೂ ಒಳ್ಳೇದಾಕೈತೆ ನೋಡ್ರಿ ಇದು. ಮಕ್ಕಳು ಹಾಗೆ ಹೇಳಿದ್ರೆ ಕೇಳಂಗಿಲ್ಲ ರೀ. ಇವ್ರು ಬಡಿಲಿಲ್ಲ, ಹೊಡಿಲಿಲ್ಲ, ಅವ್ರಿಗೇನೂ ಬೆದರಿಸ್ಲಿಲ್ಲ. ಆದ್ರೆ ಕೇವಲ ಒಳ್ಳೆಯ ಮಾತುಗಳನ್ನು ಅವ್ರು ಹೇಳುವಂಥ ರೀತಿ ಐತಲ್ಲ, ಅದು ನಮಗೆ ತುಂಬ ಮನಸ್ಸಿಗೆ ಬಂದೈತೆ ನೋಡ್ರಿ. ಆದರೆ ಇದನ್ನ ಈ ವಿಡಿಯೋ ಯಾರಾದರೂ ಮಕ್ ನೋಡ್ತಿದ್ರಂದ್ರೆ ಮಕ್ಕಳಿಗೆ ತೋರಿಸ್ರಿ ದಯವಿಟ್ಟು. ಎಷ್ಟು ಮಕ್ಕಳಿಗೆ ಆಲ್ರೆಡಿ ಒಂದು ಹತ್ತು ನಿಮಿಷನೊಳಗೆ ಇವರು ಮನಸ್ಸನ್ನು ಪರಿವರ್ತನೆ ಮಾಡಿಬಿಡ್ತಾರೆ ನೋಡ್ರಿ. ಅವರು ಹೇಳುವಂಥ ರೀತಿ ಐತಲ್ಲ, ಮಕ್ಕಳ ಮನಸ್ಸು ಮುಟ್ತೈತ್ರಿ ಅದು. ಹೀಗಾಗಿ ಈಗ ಈಗಿನ ಜನ್ರೇಷನ್ಗೆ ಈ ಒಂದು ಇಂಥ ವಿಡಿಯೋಗಳು ತುಂಬ ಅವಶ್ಯಕ ಅದಾವೆ ನೋಡ್ರಿ. ನಿಜವಾಗ್ಲೂ ಅಂತಂದ್ರೆ ಮಕ್ಕಳಿಗೆ ಸರಿ ದಾರಿ ತೋರಿಸುವಂಥ ರೀತಿನೇ ಇಲ್ಲ ಈಗ. ಎಲ್ಲಿ ನೋಡ್ತೀರಿ ಅವ್ರಿಗೆ ಅಡ್ಡದಾರಿ ಹಿಡಿಸುವಂಥ ಸಿನಿಮಾ ಆಗಿರ್ಬೋದು, ಸಿ ಪಿಕ್ಚರ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಕಡಿ ಬಡಿ ಹೊಡಿ, ನೈತಿಕ ಮಟ್ಟ ಕುಸಿದು ಬಿಟ್ಟೈತ್ರಿ ಈಗ. ಈಗಿನ ಒಂದು ಕಾಲಕ್ಕೆ ಇಂಥ ವಿಡಿಯೋಗಳು, ಇಂಥ ಒಂದು ಕಾರ್ಯಕ್ರಮಗಳು ತುಂಬ ಸೂಕ್ತ ಅದಾವಂತ ನಂದೊಂದು ಅನಿಸಿಕೆ ರೀ. ಈ ಶಾಲೆಯವ್ರಿಗೆ, ಇವ್ರು ಯಾವ ಶಾಲೆಯವ್ರದಾರೋ ಗೊತ್ತಿಲ್ಲ, ಇವ್ರಿಗೊಂದು ನಾನು ಸೆಲ್ಯೂಟ್ ಹೊಡಿತೀನಿ. ದೇವ್ರು ಇವ್ರಿಗೆ ಒಳ್ಳೇದು ಮಾಡಲಿ ಅಂಥೇಳಿ. ನೋಡಿರಿ, ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಎರಡು ನೂರು ಮಕ್ಳು ಇರ್ಬೋದು ರೀ. ಎಲ್ಲ ಮಕ್ಕಳನ್ನ ಹತ್ತು ನಿಮಿಷನೊಳಗೆ ಅವರು ಮನಸ್ಸು ಪರಿವರ್ತನೆ ಮಾಡಿಬಿಟ್ರು ಅವರು. ಇದು ನನಗೆ ತುಂಬ ಮನಸ್ಸು ಮುಟ್ತು. ಹೀಗಾಗಿ ಬೇರೆದವ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನು ನಾನು ಸೇವ್ ಮಾಡಿ ಇಟ್ಕೋಬೇಕಂತಂದರೆ ಗ್ಯಾಲ್ರಿ ತುಂಬಿ ಬಿಡ್ತೈತೆ ರೀ. ಹೀಗಾಗಿ ನಾನು ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವಾಗ ಬೇಕಾದವಾಗ ಮಕ್ಕಳಿಗೆ ತೋರಿಸ್ಬೋದು ಅನ್ನೋ ಉದ್ದೇಶದಿಂದ ಮತ್ತು ನಾ ಈ ಥರ ಎಡಿಟ್ ಮಾಡಿ ಇಟ್ಕೊಂಡಿರ್ತೀನಿ ಇಂಪಾರ್ಟೆಂಟ್ ವಿಡಿಯೋಗಳನ್ನು ಮಾತ್ರ.
ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಿದ್ರಂದ್ರೆ ಮಕ್ಕಳಿಗೆ ತೋರಿಸ್ರಿ. ನೀವು ನಿಮ್ಮ ನಿಮ್ಮ ಶಾಲೆಯಲ್ಲಿ ಈ ಥರ ಮಾಡ್ಬೋದು ನೋಡಿರಿ ಮಕ್ಕಳಿಗೆ. ಅವರೇನು ಛೂ ಮಂತ್ರ ಹಾಕಲಿಲ್ಲ, ಮಂತ್ರ ಮಾಡಲಿಲ್ಲ, ಒಂದು ನಿಂಬೆ ಹಣ್ಣು ಕೊಡಲಿಲ್ಲ, ಕೇವಲ ಒಳ್ಳೆಯ ಮಾತುಗಳನ್ನು ಹೇಳೋದ್ರ ಮುಖಾಂತರ ಮಕ್ಕಳನ್ನು ಹತ್ತರಿಂದ ಹದಿನೈದು ನಿಮಿಷದಲ್ಲಿ, ಇಪ್ಪತ್ತು ನಿಮಿಷದಲ್ಲಿ ಮಕ್ಕಳು ಇಡೀ ಎರಡು ನೂರು ಮಕ್ಕಳು ಅವರು ಮನಸ್ಸು ಪರಿವರ್ತನೆ ಆಯ್ತು. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದವ್ರಿಗೆ ಅವ್ರಿಗೆ ಇದು ಐಡಿಯಾನಾರು ಹೆಂಗೆ ಬಂತೋ ಗೊತ್ತಿಲ್ಲ, ಅವ್ರಿಗೊಂದು ಸೆಲ್ಯೂಟ್ ಹೇಳಲೇಬೇಕ್ರಿ ನಾವು ನಿಜವಾಗ್ಲೂ. ಯಾವ ಒಂದು ಯಾವುದೋ ಕಾನ್ವೆಂಟ್ ಶಾಲೆ ಇರ್ಬೋದು ಇವ್ರು, ಬಹುಶಃ ಇಂಗ್ಲೀಷ್ ಮೀಡಿಯಮ್ ಶಾಲೆ ಇರ್ಬೋದು. ಅವ್ರ ಡ್ರೆಸ್ ನೋಡಿದ್ರೆ ಗೊತ್ತಾಕೈತಿ. ಎಸ್ ಎಸ್ ಎಲ್ ಸಿ ಮಕ್ಕಳೇನೋ ಅದಾರ ಇವರು, ಶಿಕ್ಷಕರು ಅದಾರ. ದಯವಿಟ್ಟು ಎಲ್ಲ ಶಾಲೆಯವರು ಇದನ್ನು ಪ್ರಯತ್ನ ಮಾಡ್ಬೋದು ನೋಡ್ರಿ. ಪ್ರಯತ್ನ ಮಾಡಿದರೆ ಮಕ್ಕಳ ಪರಿವರ್ತನೆ ಆಗ್ತಾರೆ ಅನ್ನೋದು ಒಂದು ನಮ್ಮದು ಉದ್ದೇಶ ರೀ. ಎಲ್ಲರ ಕಣ್ಣಲ್ಲಿ ನೀರು ಬರ್ತಾವೆ ನೋಡ್ರಿ, ಎಷ್ಟರ ಅವ್ರಿಗೆ ಮನಸ್ಸು ಮುಟ್ಟುವಂಥ ಒಂದು ಕಾರ್ಯಕ್ರಮ ಮಾಡ್ಯಾರ ಇವರು. ಸಿಟಿ ಮಕ್ಕಳಿಗಂತೂ ತುಂಬ ಅವಶ್ಯಕತೆ ಐತೆ ನೋಡ್ರಿ ಇದು. ಇನ್ನು ಹಳ್ಳಿಯೊಳಗೆ ಮಕ್ಕಳು ಸ್ವಲ್ಪ ಮುಗ್ಧರಿರ್ತಾರೆ, ಆದ್ರೆ ಸಿಟಿ ಮಕ್ಕಳು ತುಂಬ ತಂದೆ ತಾಯಿಗೆ ವಿರುದ್ಧವಾಗಿರೋದು. ಈಗ ನೋಡ್ರಿ, ಮೊನ್ನೆ ಮಕ್ಕಳೇ ಕುಂತು ತಂದೆ ತಾಯಿಗೆ ಕೊಲೆ ಮಾಡುವಂಥ ಸೀನ್ಗಳೆಲ್ಲ ನೋಡ್ತೀವಿ ನಾವು. ಇಂಥ ವಿಡಿಯೋಗಳು ಈಗ ಈಗಿನ ಕಾಲಕ್ಕೆ ತುಂಬ ಅಂದ್ರೆ ತುಂಬ ಸೂಕ್ತವಾಗೈತೆ ರೀ. ಅವ್ರಿಗೆ ನಾವೆಲ್ಲರೂ ಮನಸ್ಪೂರ್ವಕವಾಗಿ ಅವ್ರಿಗೆ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳೋನು, thanks ಹೇಳೋನು. ಸಮಾಜಕ್ಕೆ ಒಳ್ಳೆಯ ವಿಡಿಯೋ ಕೊಟ್ಟಾರವರು. ನಿಜವಾಗ್ಲೂ ಮಕ್ಕಳು ಎಷ್ಟು ಮಕ್ಕಳ ಪರಿವಾರ ಪರಿಣಾಮ ಆಯ್ತಂತಂದ್ರೆ ನೋಡ್ತಾ ಇದ್ರೇ ನಮ್ಗೆ ಕಣ್ಣಾಗ ನೀರು ಬರ್ತೈತೆ ರೀ. ಅಷ್ಟೊಂದು ಅವರು ಒಂದು ಆದ್ರೆ ಮಾಡಿದಂಥ ರೀತಿ ಐತಲ್ಲ, ತುಂಬ ಉತ್ತಮವಾಗೈತೆ ರೀ. ಮಕ್ಕಳೇ ನೋಡಿರಿ, ಯಾರಾದರೂ ಈ ವಿಡಿಯೋ ನೋಡ್ತಿದ್ರಂದ್ರೆ ದಯವಿಟ್ಟು ನೀವು ಸಹಿತ ನಿಮಗೆ ಹಾಗೆ ಮಾಡ್ಬೇಕಂತೇನಿಲ್ಲ, ನೀವು ಸಹಿತ ಈ ವಿಡಿಯೋ ನೋಡಿ ನಿಮ್ಮ ಮನಸ್ಸುಗಳನ್ನು ಪರಿವರ್ತನೆ ಮಾಡ್ಕೋರಿ. ತಂದೆ ತಾಯಿಗೆ ಕಾಡಿಸ್ಬೇಡ್ರಿ. ಎಷ್ಟು ಕಷ್ಟದಿಂದ ನಿಮ್ಮನ್ನು ಬೆಳೆಸಿರ್ತಾರೆ ಅವರು, ನೀವು ತಿಳಿಲಾರ್ದ ತಪ್ಪು ಮಾಡ್ತೀರಿ ಮಕ್ಕಳೇ.